ಯಾವುದೇ ಜಾಗ ಆಗ್ಲಿ, ನಾನು ಇದ್ರೂ ನನ್ನ ಮಗನೇ ಹೀರೋ, ನಾನು ಇಲ್ದೆ ಹೋದ್ರೂ ನನ್ನ ಮಗನೇ ಹೀರೋ.
ನಾಳೆ ನಮ್ಮ ಹೊಸಕೋಟೆ ಯುವಕನಾದ ರಘು ರಾಜಾನಂದ ಅನ್ನೋ ಯುವಕ ಒಂದು ಹೊಸ ಪ್ರತಿಭೆ ನಿಮ್ಮ ಮುಂದೆ ಬರ್ತಾ ಇದೆ ನಾಳೆ. ಏನಂದರೆ, ಈ ಹಿಂದೆ ಒಂದು 100 ನಾಟಕಗಳಲ್ಲಿ ನಟನೆ ಪಾತ್ರಗಳೆಲ್ಲ ಮಾಡಿ ಒಂದು 10 ವರ್ಷದಿಂದ ಆ ಒಂದು ಇದರಲ್ಲಿ, ರಂಗ ಅನ್ನೋ ಇದರಲ್ಲಿ ಅವರು ಒಂದು ಇದು ಮಾಡ್ಕೊಂಡು ಬಂದಿದ್ದಾರೆ. 10 ವರ್ಷದಿಂದನೂ ಅವರು ಏನು ಮಾಡಬೇಕು ಎಲ್ಲ ಪ್ರತಿಭೆಗಳು ಅದರಲ್ಲಿ ಮುಗಿಸ್ಕೊಂಡು ಕೆಲವು ಧಾರಾವಾಹಿಗಳಲ್ಲಿ ಮಾಡಿದ್ದಾರೆ. ಇತ್ತೀಚೆಗೆ ಮೊನ್ನೆ ಬಿಡುಗಡೆ ಆದ ಕೆರೆಬೇಟೆ ಅನ್ನೋ ಚಿತ್ರದಲ್ಲಿ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾನೆ ಯುವಕ. ಈಗ ರೋಣ ಅನ್ನೋ ಚಿತ್ರ ಈಗ ನವೆಂಬರ್ 7, ಅಂದರೆ ನಾಳೆ ಶುಕ್ರವಾರ, ನಾಳೆ ಬೆಳಿಗ್ಗೆ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದೆ.
ಮೂವಿ ಹೇಗಿತ್ತು? ಮೂವಿ ಚೆನ್ನಾಗಿತ್ತು. ಹೇಗೆ ದೈವ ಹೆಸರನ್ನು ಯೂಸ್ ಮಾಡಿಕೊಂಡು ಪೊಲಿಟಿಕಲ್ ಪಾರ್ಟಿ ಹೇಗೆ ಮಿಸ್ಯೂಸ್ ಮಾಡ್ಕೊತಾರೆ ಅನ್ನೋದು ಒಂದು ಯುನೋ ಮೆಸೇಜ್ ಇದೆ. ಎಲ್ಲರೂ ನೋಡಬೇಕು, ಮಸ್ಟ್ ವಾಚ್ ಮೂವಿ. ಆ್ಯಂಡ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Thank you.
ಚೆನ್ನಾಗಿದೆ, ಚೆನ್ನಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ವಸಿಷ್ಠ ಸಿಂಹ. ಈಗಷ್ಟೇ ಒಂದು ವಿಶಿಷ್ಟವಾದಂತಹ ಟ್ರೈಲರ್ ನೋಡಿದೆ. ರೋಣ ಅಂತಕ್ಕಂಥ ಸಿನಿಮಾ ನೀವು ಇದೆ 7ನೇ ತಾರೀಕು, ನವೆಂಬರ್ 7ನೇ ತಾರೀಕು ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಸೊ ಇದರಲ್ಲಿ ನಟಿಸಿರ್ತಕ್ಕಂಥ ರಘುರಾಜನಂದ ನಮ್ಮ ಹೊಸಕೋಟೆ ಹುಡುಗ. ಸೊ ಮೊದಲ ಪ್ರಯತ್ನ, ವೆರಿ ಪ್ರಾಮಿಸಿಂಗ್ ಎಫರ್ಟ್ ಅಂತ ಅನ್ಸುತ್ತೆ. DKR production ನ ಮೊದಲ ಕಾಣಿಕೆ, ಸತೀಶ್ ಕುಮಾರ್ ಅವರ ಡೈರೆಕ್ಷನ್ ಅಲ್ಲಿ. ಈ ಒಂದು ಹೊಸ ತಂಡದ ಹೊಸ ಪ್ರಯತ್ನಕ್ಕೆ ತಾವೆಲ್ಲರೂ ಹಾರೈಸಿ, ಬೆಂಬಲಿಸಿ, ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ.
Thank you.
ಬೆಳಿಗ್ಗೆ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದೆ. ಇದು ಏನಂದ್ರೆ ಹೊಸ ಪ್ರತಿಭೆ, ನಮ್ಮ ಒಂದು ರಾಜ್ಯದ ನಮ್ಮ ಹೊಸ ಹುಡುಗ, ಕನ್ನಡ ಚಿತ್ರ ಇದು. ಏನಂದ್ರೆ ಎಲ್ಲ ಕಡೆ ತುಂಬಾ ಇದು ಬರ್ತಾ ಇದೆ. ಈ ಚಿತ್ರದಲ್ಲಿ ಏನಿದೆ ಅಂದ್ರೆ, ಅತಿ ಹೆಚ್ಚು ಏನಂದ್ರೆ ನಮ್ಮ ಹೊಸಕೋಟೆ, ನಮ್ಮ ಹೊಸಕೋಟೆಯಲ್ಲಿ ಸುತ್ತಮುತ್ತ ಏನಿದೆ, ಆಮೇಲೆ ನಮ್ಮ ಅವಿಮುಕ್ತೇಶ್ವರ ಅನ್ನೋ ಒಂದು ಬ್ರಹ್ಮ ರಥೋತ್ಸವ ಮಾಡ್ತೀರಿ. ಅದು ಅನಾದಿ ಕಾಲದಿಂದ ಬಂದಿದೆ. ತುಂಬಾ ನಮ್ಮ ಹೊಸಕೋಟೆ ಕ್ಷೇತ್ರದಲ್ಲಿ ಒಂದು ಕರಗ ಮತ್ತೆ ರಥೋತ್ಸವ, ಬ್ರಹ್ಮ ರಥೋತ್ಸವ ಅಂತಿದೆ. ಅದು ಸಮೇತ ಈ ಇದರಲ್ಲಿ ಶೂಟಿಂಗ್ ಅಲ್ಲಿ ಒಂದು ಇದು ತಗೊಂಡಿದ್ದಾರೆ. ಅದು ದೈವ ಕೃಪೆ ಇದೆ, ಅದು ಶಿವಂದು. ಮತ್ತೆ ಎರಡನೇದೇನಂದ್ರೆ ಅದರಲ್ಲಿ ತಂದೆ ಮಗದ ಒಂದು ಒಳ್ಳೆ ಪಾತ್ರ ಇದೆ. ನಮ್ಮ ಊರಲ್ಲಿ ಅನ್ಯಾಯ ಆಗಿದೆ, ನಮ್ಮ ಊರಲ್ಲಿ ಯಾವ ತರ ಇರಬೇಕು ಅನ್ನೋ ಒಂದು ಸೆಂಟಿಮೆಂಟ್ ಇದೆ. ಎರಡನೇದು ಸ್ನೇಹಿತರ ಜೊತೆಲಿ ಯಾವ ರೀತಿ ಇರಬೇಕು ಅನ್ನೋದು ಒಂದು, ಅದೊಂದು ಸೆಂಟಿಮೆಂಟ್ ಇದೆ. ಮತ್ತೆ ಮಾಮೂಲಿ ಚಿತ್ರಗಳಲ್ಲಿ ಯಾವ ತರ ಇರಬೇಕು, ಈ ಪ್ರತಿಭೆ ಎಲ್ಲ ಅದರಲ್ಲಿ ತುಂಬಾ ಚೆನ್ನಾಗಿದೆ. ನಾವು ಈ ಹೇಳ್ತಿರಂತಲ್ಲ, ಏನಂದ್ರೆ ನಮ್ಗೆ ಹೊಸಕೋಟೆ ಹುಡುಗ ಈ ತರ ಪ್ರತಿಭೆ ಇದೆ ಅನ್ನೋದು ನಮ್ಗೆ ತುಂಬಾ ಸಂತೋಷ ಆಗ್ತೈತೆ. ಅದರಿಂದ ಏನಾಗಿದೆ ಅಂದ್ರೆ ಈ ನಮ್ಮ ರಾಜ್ಯದಂತ ನಾಳೆ ಬೆಂಗಳೂರು ಮತ್ತೆ ನಮ್ಮ ಹೊಸಕೋಟೆ ಓರಿಯನ್ ಮಾಲಲ್ಲಿ ನಾಳೆ ಇದೆ. ಅಲ್ಲಿಂದ ಆಚೆ ಕೋಲಾರ, ಕೋಲಾರಿಂದ ಮಾಲೂರು, ಮಾಲೂರು ಬಿಟ್ರೆ ಬಂಗಾರಪೇಟೆ, ಚಿಂತಾಮಣಿ, ಈ ರಾಜ್ಯದಲ್ಲಿ ಎಲ್ಲ ಕಡೆ ನಾಳೆ ರಿಲೀಸ್ ಆಗ್ತಾ ಇದೆ. ಅದರಿಂದ ನೀವು ಏನೇ ಆಗಲಿ, ಎಲ್ಲ ನಮ್ಮ ಕನ್ನಡಿಗರು, ಒಂದು ಹೊಸ ಪ್ರತಿಭೆ ಇದು. ನಮ್ಮ ಕನ್ನಡಿಗರಿಗೆ ಏನಂದ್ರೆ ಒಂದು ಹೊಸ ಅವಕಾಶ ಸಿಕ್ಕಿದೆ. ಇತ್ತೀಚಿನಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಸ್ವಲ್ಪ ಇದಿದೆ. ಈಗೆಲ್ಲ ನೋಡಿ ತುಂಬಾ ಆಶೀರ್ವದಿಸ್ಬೇಕು. ಈ ಹೊಸ ಪ್ರತಿಭೆನ, ಯುವಕನ್ನ ಬೆಳೆಯಂತ ಒಂದು ಇದಕ್ಕೆ ತಗೊಂಡೋಗ್ಬೇಕು ನೀವು. ಎಲ್ಲ ಸೇರಿ ಪ್ರೋತ್ಸಾಹಿಸಿ, ಆ ಒಂದು ಪ್ರತಿಭೆನ ಗುರುತಿಸಿ, ನೀವು ಎಲ್ಲ ಏನು ಇದೆ ಫಿಲಿಮ್ ಅಲ್ಲಿ ಅಂತ ನಾಳೆ ನೋಡಿ ಆಶೀರ್ವದಿಸಿ. ಇನ್ನು ಕನ್ನಡ ಚಿತ್ರರಂಗಗಳಾಗ್ಲಿ, ಕನ್ನಡ ನಟನೆ ಆಗ್ಲಿ, ನೆಕ್ಸ್ಟ್ ಮುಂದೆ ಬರುವಂತ ಯಾರೇ ಯುವಕರಾಗ್ಲಿ ನಾವು ಪ್ರೋತ್ಸಾಹಿಸಿ ಅವ್ರಿಗೆ ನಾವು ಮುಂದೆ ತರಬೇಕು. ನಾವು ತಂದ್ರೇನೆ ನಮ್ಮ ಕನ್ನಡ ಸಿನಿಮಾಗಳು ಇನ್ನ ಉಳಿಯೋದು. ಇನ್ನು ಮುಂದೆ ಏನಿದ್ರು ನಾವು ಕನ್ನಡ ಬೆಳೆಸ್ಬೇಕು ಅಂದ್ರೆ ಅದಕ್ಕೆ ನಮ್ಗೇನಂದ್ರೆ ಅದೃಷ್ಟ ಏನಂದ್ರೆ ಈ ಕನ್ನಡ ರಾಜ್ಯೋತ್ಸವ ನವೆಂಬರ್ 1 ಸ್ಟಾರ್ಟ್ ಆಗಿದೆ. ಅದರಲ್ಲಿ ಪ್ರಪ್ರಥಮವಾಗಿ ಹೀರೋ ಆಗಿ ನಟಿಸಿರೋ ಚಿತ್ರ ರಘುನಂದನ ರಾಜ ಅನ್ನೋರು. ಅವರು ಚಿತ್ರದಲ್ಲಿ ತುಂಬಾ ಚೆನ್ನಾಗಿದೆ. ಅದು ನವೆಂಬರ್ ಅಲ್ಲೇ ರಿಲೀಸ್ ಆಗಿದೆ. ನಮಗೊಂದು ಅದೃಷ್ಟ ಇದು. ನಮ್ಮ ಕನ್ನಡ ಚಿತ್ರ, ಕನ್ನಡ ಅಂತ ನಾವು ಯಾವ ರೀತಿ ಇದು ಮಾಡ್ತಾ ಇದ್ರೋ ಇದು ಚಿತ್ರನ ಹಾಗೆ ಇದೆ. ನೋಡಿ ಸ್ವಲ್ಪ ಆನಂದಿಸ್ಬೇಕು ಅಂತ ನಾನು ಎಲ್ಲರ ಹತ್ರನೂ ಕೇಳ್ಕೊಂತ ಇದ್ದೀನಿ. ಒಂದು ಮನವಿ ಏನಂದ್ರೆ ಎಲ್ಲರೂ ನೋಡ್ರಿ, ಕರ್ಕೊಂಡೋಗಿ. ಇದು ಎಲ್ಲರೂ ನೋಡ್ಬೋದು ಈ ಸಿನಿಮಾ. ಏನು ನಾವು ಅನ್ನೋದಿಲ್ಲ, ಯಾವ ಇನ್ನೊಂದು ಫ್ಯಾಮಿಲಿ ಸ್ಟೋರಿ ತುಂಬಾ ಚೆನ್ನಾಗಿದೆ. ತಂದೆಗೋಸ್ಕರ ಮಗ ಯಾವ ರೀತಿ ಮಾಡ್ತಾರೆ. ಆಮೇಲೆ ಒಂದು ಹಳ್ಳಿ ಪ್ರತಿಭೆ ತುಂಬಾ ಚೆನ್ನಾಗಿದೆ. ನಮ್ಮ ಹಳ್ಳಿ ಪ್ರತಿಭೆಗಳೇ ಕಮ್ಮಿ ಆಗ್ಬಿಟ್ಟಿತ್ತು ಈಗ. ಒಳ್ಳೆ ಪ್ರತಿಭೆ, ಒಳ್ಳೆ ಹಳ್ಳಿ, ಎಲ್ಲ ಸುತ್ತಮುತ್ತ ಸೊಗಡು ಚೆನ್ನಾಗಿದೆ. ನೋಡಿ ಆನಂದಿಸಿ, ಆನಂದಿಸಿ. ನಾಳೆ ನೀವೇ ಅದು ಒಂದು ಇದು ಮಾಡಬೇಕು, ಆಶೀರ್ವದಿಸಿ. ಎಲ್ಲರೂ ಹೇಳಿ, ನಿಮ್ಮ ಸ್ನೇಹಿತರಿಗೆ ಆಗಲಿ ಫ್ಯಾಮಿಲೀಸ್ ಆಗಲಿ ಕುತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ ನಾಳೆ.
ಇದೊಂದು ಪ್ರತಿಭೆ ತುಂಬಾ ಚೆನ್ನಾಗಿದೆ, ನೀವು ಆಶೀರ್ವದಿಸಿ ಅಂತ ಕೇಳ್ಕೊಂಡು ಎರಡು ಮಾತು ನಾನು.
ರೋಣ ಫಿಲಮು ನಾಳೆ ರಿಲೀಸ್ ಆಗುತ್ತದೆ. ರೋಣ ಫಿಲಮು ಹೊಸಕೋಟೆ ಹುಡುಗ, ಪ್ರಥಮ ಬಾರಿ ಹೊಸಕೋಟೆ ಹುಡುಗ ಅನ್ನೋದಕ್ಕಿಂತ ಹೊಸಕೋಟೆ ಹುಡುಗನ ಫಿಲಮು ನೋಡ್ಬೇಕಂತೇಳಿ ಎಲ್ಲರ ಹತ್ರ ಮನವಿ. ನಾಳೆ ಫಿಲಮು ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ಈ ಫಿಲಮ್ನ ನೋಡ್ಬೇಕಂತ ಎಲ್ಲ ಕರ್ನಾಟಕದ ಜನತೆಗೆ ಈ ಮನವಿ ಏನಂದ್ರೆ, ಹೊಸಕೋಟೆ ಹುಡುಗನ ಥಿಯೇಟ್ರಲ್ಲಿ ಹೋಗಿ ನೋಡ್ಬೇಕಂತ ಎಲ್ಲ ಹೊಸಕೋಟೆ ತಾಲೂಕು ಜನಗಳ ಮನವಿ.
ನಮ್ಮ ಹೊಸಕೋಟೆ ಪ್ರತಿಭೆಯಾದ ರಘುರಾಜ ನಂದನ್ ಹೀರೋ ಆಗಿ ಅಭಿನಯಿಸುತ್ತಿರುತ್ತಾರೆ. ಅವರು ಇಡೀ ಕರ್ನಾಟಕ ಜನತೆ ಫಿಲಮನ್ನು ನೋಡಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಮನವಿ.
ರಾಜ ನಂದನ್ ಅಂತೇಳಿ ನಮ್ಮ ಹೊಸಕೋಟೆ ಹುಡುಗ ಒಂದು ರೋಣ ಮೂವಿಯನ್ನು ಮಾಡಿದ್ದಾರೆ. ಆ ಮೂವಿಯಲ್ಲಿ ರಾಜಕೀಯವಾಗಲಿ, ಫ್ಯಾಮಿಲಿ ಸ್ಟೋರಿ ಆಗಲಿ, ದೈವಭಕ್ತಿ ಆಗಲಿ, ಎಲ್ಲವನ್ನು ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಮೂವಿ. ಅದನ್ನು ನೋಡಿ ಜನರು ಅವನಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.